ಘಾತಾಂಕಗಳು ಮತ್ತು ಘಾತ ಸೂಚಿಗಳು. ಘಾತಾಂಕಗಳು ಮತ್ತು ಘಾತ ಸೂಚಿಗಳು. ಇಲ್ಲಿ ಘಾತಾಂಕಗಳು ಅಂದರೆ ಏನು ನೋಡ್ರಿ. ಘಾತಾಂಕಗಳು ಅಂದ್ರೆ ಹತ್ತರ ಘಾತ ಎರಡು, ಇದು ಒಂದು ಘಾತಾಂಕ. ಟೋಟಲ್ ಆಗಿ ಹತ್ತರ ಘಾತ ಎರಡು, ಇದೇನು ಒಂದು ಘಾತಾಂಕ. ಹತ್ತು ಆಧಾರ ಸಂಖ್ಯೆ, ಆಧಾರ ಸಂಖ್ಯೆ ಎರಡು ಘಾತ ಸೂಚಿ. ಪೂರ್ತಿಯಾಗಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿ ಅಂದ್ರೆ ಹತ್ತರ ಘಾತ ಎರಡು ಒಟ್ಟಾಗಿ ಘಾತಾಂಕಗಳು ಅಂತೇಳಿ ಕರಿತೀವಿ. ಹತ್ತರ ಘಾತು ಎರಡು ಈ ರೀ ಈ ರೀತಿ ಯಾವ ಸಂಖ್ಯೆ ಈ ರೂಪದಲ್ಲಿ ಯಾವ್ಯಾವ ಸಂಖ್ಯೆ ಬರ್ತಾವೆ ಅವೆಲ್ಲಕ್ಕೂ ಏನಂತೇಳಿ ಕರಿತೀವಿ ಅಂದರೆ ಘಾತಾಂಕಗಳು ಅಂತೇಳಿ ಕರಿತೀವಿ. ಘಾತ ಸೂಚಿಗಳು ಅಂದರೆ ಏನು? ಆಧಾರ ಸಂಖ್ಯೆ ಎಷ್ಟು ಬಾರಿ ಪುನರಾವರ್ತನೆಯಾಗುತ್ತದೆಯೋ ಅದನ್ನು ಸೂಚಿಸ್ತಕ್ಕಂಥ ಒಂದು ಸಂಖ್ಯೆ ಏನಂತಲ್ಲ, ಇದನ್ನು ಘಾತ ಸೂಚಿ ಅಂತೇಳಿ ಕರಿತೀವಿ. ಹಾಗಿದ್ರೆ ಹತ್ತರ ಘಾತ ಹತ್ತು ಆಧಾರ ಸಂಖ್ಯೆ ಆಗಿದೆ. ಆಧಾರ ಸಂಖ್ಯೆ ಎಷ್ಟು ಬಾರಿ ಪುನರಾವರ್ತನೆ ಆಗ್ತದೆ ಅಂತೇಳಿ ಸೂಚಿಸೋದೇನು ಘಾತ ಸೂಚಿ. ಹತ್ತರ ಘಾತ ಎರಡು ಏನು ಹೇಳ್ತಾ ಇದ್ದೀನಿ ನಾನು, ಹತ್ತು ಎಷ್ಟು ಬಾರಿ ಪುನರಾವರ್ತನೆ ಆಗ್ತದೆ ಅನ್ನೋದು ಸೂಚಿಸ್ತದೆ. ಪುನರಾವರ್ತನೆ ಅಂದರೂ ಮತ್ತೆ ಮತ್ತೆ ಬರೋದು. ಹತ್ತು ಇಂಟು ಹತ್ತು, ಹತ್ತು ಎರಡು ಬಾರಿ ಗುಣಾಕಾರ ಆಗಿದೆ, ನಡುವೆ ಗುಣಾಕಾರ ಚಿಹ್ನೆ ಇದೆ, ಎರಡು ಬಾರಿ ಗುಣಾಕಾರ ಆಗಿದೆ, ಎರಡು ಅನ್ನೋದೇನು ಘಾತ ಸೂಚಿ. ಇನ್ನು ಈ ಅವಧಿಯಲ್ಲಿ ನಾವು ಯಾವ ಅಧ್ಯಾಯದ ಬಗ್ಗೆ ಅಧ್ಯಯನ ಮಾಡಬೇಕು? ಘಾತಾಂಕಗಳು ಮತ್ತು ಘಾತ ಸೂಚಿಗಳು, ಅವೆರಡರ ಅರ್ಥಗಳು ಏನದ, ಟೋಟಲ್ ಆಗಿ ಘಾತಾಂಕಗಳು ಅಂತೇಳಿ ಕರಿತೀವಿ. ಮೇಲೆ ಒಂದು ಆಧಾರ ಸಂಖ್ಯೆ ಎಷ್ಟು ಬಾರಿ ಪುನರಾವರ್ತನೆ ಆಗ್ತದೆ ಅನ್ನೋದನ್ನು ತೋರಿಸ್ಕೊಡೋದು ಘಾತ ಸೂಚಿ. ಹಾಗಿದ್ರೆ ನಾವು ಘಾತಾಂಕಗಳು ಮತ್ತು ಘಾತ ಸೂಚಿ ಎರಡು ಅರ್ಥಗಳನ್ನು ತಿಳ್ಕೊಂಡ್ವಿ. ಇನ್ನು ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಕೆಲವೊಂದಿಷ್ಟು ಪ್ರಶ್ನೆಗಳು ಅಂದರೆ ಏನು ಕೇಳ್ತಾರೋ, ಗುಣಾಕಾರದ ವಿಲೋಮ ಬರೆಯಿರಿ ಅಂತೇಳಿ ಕರಿತೀವಿ. ಇದಕ್ಕಿಂತ ಮೊದಲು ಈ ಅಧ್ಯಾಯದಲ್ಲಿ ಬರೀ ನಾವು ಮೈನಸ್ ಋಣಘಾತ ಸೂಚಿ ಉಳ್ಳಂತಹ ಸಂಖ್ಯೆಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ. ಇದಕ್ಕಿಂತ ಮೊದಲು ಧನಾತ್ಮಕ ಘಾತ ಸೂಚಿಗಳನ್ನು ಒಳಗೊಂಡು ಸಂಖ್ಯೆಗಳ ಬಗ್ಗೆ ನಾವು ಅಧ್ಯಯನ ಮಾಡಿದ್ವಿ. ಇವಾಗ ಪ್ರಶ್ನೆ ಯಾವ ರೀತಿ ಕೊಡ್ತಾರಂದ್ರೆ ಗುಣಾಕಾರದ ವಿಲೋಮಗಳನ್ನು ಬರೆಯಿರಿ ಅಂತೇಳಿ ಕೊಡ್ತಾರೆ. ಪ್ರಶ್ನೆ ಏನು ಕೊಡ್ತಾರಂದ್ರೆ ಗುಣಾಕಾರದ ವಿಲೋಮ, ಗುಣಾಕಾರದ ವಿಲೋಮ ಬರೆಯಿರಿ ಅಂತೇಳಿ ಕೊಡ್ತಾರೆ. ಗುಣಾಕಾರದ ವಿಲೋಮ ಪ್ರಶ್ನೆ ಒಂದನೇದೇನು? ಎರಡರ ಘಾತ ಮೈನಸ್ ನಾಲ್ಕು. ನೋಡ್ರಿ, ಋಣಘಾತ ಸೂಚಿ ಐತಿ ಮೈನಸ್ ನಾಲ್ಕು. ಯಾವ ರೀತಿಯಾಗಿ ಬರಿಬೇಕು ಆನ್ಸರ್ ಅಂದ್ರೆ ಎರಡರ ಘಾತ ಮೈನಸ್ ನಾಲ್ಕು ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡರ ಘಾತ ನಾಲ್ಕು. ಧನಘಾತ ಸೂಚಿ ಆಯಿತು. ಹಾಗಿದ್ರೆ ಹೀಗೆ ಬರಿಬೇಕು ಅನ್ನೋದು ಹೆಂಗೆ ಗೊತ್ತಾಯಿತು? ಒಂದು ನಿಯಮ ಐತಿ. ಆ ನಿಯಮ ಏನಪ್ಪ ಅಂದ್ರೆ a raised minus m equal to one divided by a raised m. ನೋಡ್ರಿ, ಗಮನಿಸಿ, ನಿಯಮವನ್ನು ಗಮನಿಸಿ. A raised minus m equal to ಒಂದು ಡಿವೈಡೆಡ್ ಬೈ ಎ ರಷ್ಟು ಎಮ್ ಆಗ್ಯದ. ಅಂದರೆ ಇಲ್ಲಿ ಮೈನಸ್ ಎಮ್ ಇದ್ದದ್ದು ಏನಾಗ್ಯದ? ಪ್ಲಸ್ ಎಮ್ ಆಗ್ಯದ. ಒಂದು ಡಿವೈಡೆಡ್ ಬೈ ಎ ರಷ್ಟು ಎಮ್ ಅಂದರೆ ವಿಲೋಮ, ಗುಣಾಕಾರದ ವಿಲೋಮ. ಹೆಂಗಿದು ಗುಣಾಕಾರದ ವಿಲೋಮ ಹೆಂಗಾಗ್ತದ ನೋಡ್ರಿ. ನಾವು ಮೊದಲೇ ಧನಾತ್ಮಕ ಘಾತಸೂಚಿಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಇಲ್ಲಿ ನೋಡ್ರಿ, ಮೂರರಷ್ಟು ಮೂರು. ಈ ನಿಯಮ ಹೇಗೆ ಬತ್ತು ಅನ್ನೋದಕ್ಕಿದು ಮೂರರಷ್ಟು ಮೂರು ಯಾವ ರೀತಿಯಾಗಿ ಬರ್ತೀವಿ? ಮೂರನ್ನು ಎಷ್ಟು ಬಾರಿ ಬರಿಬೇಕು ಇವಾಗ? ಘಾತಸೂಚಿ ಮೂರದ ಮೂರನ್ನು ಮೂರು ಬಾರಿ ಬರಿಬೇಕು. ಮೂರು ಇಂಟು ಮೂರು ಇಂಟು ಮೂರು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತ ಏಳು. ಹೌದಾ? ಇನ್ನು ನೋಡ್ರಿ, ಮೂರರ ಘಾತ ಎರಡು, ಮೂರರ ಘಾತ ನಾಲ್ಕು ಬರಿಬೋದಾಗಿತ್ತಲ್ಲ, ನಾನು ಎರಡಕ್ಕೆ ತಗೊಂಡೆ. ನಾವೇನು ಮಾಡ್ಯದ, ಮೈನಸ್ ಕಡೆ ಹೋಗ್ಬೇಕು. ಮೈನಸ್ ಕಡೆ ಹೋಗ್ಬೇಕಂದ್ರೆ ಏನು ಮಾಡಬೇಕು? ಹಿಂದ್ಗಡೆ ಹೋಗ್ಬೇಕು. ಹಿಂದ್ಗಡೆ ಅಂದ್ರೆ ಮೂರು ಎರಡು ಒಂದು ಜೀರೋ ಈ ಥರ ಹಿಂದ್ಗಡೆ ಹೋಗ್ಬೇಕು. ನೋಡಿರಿ, ಮೂರು ಎಷ್ಟು ಬಾರಿ ಅದ? ಎರಡು ಬಾರಿ ಅದ. ಮೂರು ಇಂಟು ಮೂರು, ಮೂರು ಮೂರಲೆ ಒಂಬತ್ತು, ಮೂರರ ಘಾತ ಎರಡು, ಇದ್ರ ಬೆಲೆ ಏನು? ಒಂಬತ್ತು. ಮೂರು ಇಂಟು ಮೂರು ನೆನಪಿರಲಿ. ಮೂರರ ಘಾತ ಒಂದು, ಮೂರನ್ನು ಎಷ್ಟು ಬಾರಿ ಬರಿಬೇಕು? ಒಂದು ಬಾರಿ ಬರಿಬೇಕು. ಇನ್ನು ಎರಡಕ್ಕಿಂತ ಹಿಂದಿನ ಸಂಖ್ಯೆ ಒಂದು ತೊಗೊಂಡಿದ್ದ, ಇನ್ನು ಒಂದಕ್ಕಿಂತ ಹಿಂದಿನ ಸಂಖ್ಯೆ ತಗೋಬೇಕು ನಾನು. ಒಂದಕ್ಕಿಂತ ಹಿಂದಿನ ಸಂಖ್ಯೆ ಅಂದರೆ ಏನು? ಜೀರೋ. ನೋಡಿ, ಇಲ್ಲಿ ಸಂಖ್ಯಾ ರೇಖೆಯನ್ನು ಗಮನಿಸಿ. ಗೊತ್ತಾಗಲಿಲ್ಲ ಅಂದರೆ ಏನು ಮಾಡಿ, ಸಂಖ್ಯಾ ರೇಖೆಯನ್ನು ಗಮನಿಸಿರಿ. ಸೆಂಟ್ರ್ ಜೀರೋ ಇರ್ತದನ, ಇದು ಒಂದು, ಎರಡು, ಮೂರು. ಈ ಕಡೆ ಏನಿರ್ತಾವೆ? ಧನಾತ್ಮಕ ಸಂಖ್ಯೆಗಳಿರ್ತಾವೆ. ಈ ಕಡೆ ಏನಿರ್ತಾವೆ? ಋಣಾತ್ಮಕ ಸಂಖ್ಯೆಗಳಿರ್ತಾವೆ. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಈ ಥರ ಸಂಖ್ಯೆಗಳಿರ್ತಾವೆ. ಇವಾಗ ನಾನು ಫಸ್ಟಿಗೆ ಏನು ತೊಗೊಂಡಿದ್ದೀನಿ ನೋಡಿರಿ, ಮೂರು ತೊಗೊಂಡಿದ್ದೇನೆ, ಆಮೇಲೆ ಎರಡು, ಆಮೇಲೆ ಒಂದು, ಆಮೇಲೆ ಜೀರೋ ತೊಗೊಂಡೀನಿ. ಹಾಗಿದ್ರೆ ಮೂರರ ಘಾತ ಜೀರೋ, ಮೂರನ್ನು ಎಷ್ಟು ಬಾರಿ ಬರಬೇಕು? ಜೀರೋ ಬಾರಿ. ಇದನ್ನ ಹೇಗೆ? ಇದಕ್ಕೂ ಒಂದು ನಿಯಮ ಏನಂದ್ರೆ ಏರಷ್ಟು ಜೀರೋ. ಏಳನೇ ತರಗತಿಯಲ್ಲಿ ಅದ ಇದು. ಏರಷ್ಟು ಜೀರೋ ಅಂದ್ರೆ ಏನು? ಉತ್ತರ ಒಂದು. ಅಂದರೆ ನಿಯಮ ಏನು ಹೇಳ್ತೈತಿ, ಯಾವುದೇ ಒಂದು ಸಂಖ್ಯೆಯ ಘಾತ ಸೂಚಿ ಜೀರೋ ಆಗಿದ್ದರೆ ಅದರ ಬೆಲೆ ಏನಾಗಿರ್ತದಂದ್ರೆ ಒಂದಾಗಿರ್ತದ. ಇವಾಗ ಆಧಾರ ಸಂಖ್ಯೆ ಎರಡರ ಘಾತ ಜೀರೋ ತಗೋರಿ, ಈಗ ಆ ಬೆಲೆ ಕೂಡ ಒಂದೇನೆ. ಒಂದು ಸಾವಿರ ಘಾತ ಜೀರೋ ತಗೋರಿ, ಆನ್ಸರ್ ಏನು? ಒಂದೇ. ಅಂದರೆ ಏನು, ಯಾವುದೇ ಒಂದು ಆಧಾರ ಸಂಖ್ಯೆ ಇರಲಿ, ಅದರ ಘಾತ ಸೂಚಿ ಜೀರೋ ಇತ್ತಂದ್ರೆ ಬೆಲೆ ಒಂದು. ಹಾಗಿದ್ರೆ ಮೂರರ ಘಾತ ಜೀರೋ ಬೆಲೆ ಏನಾಗಿದೆ? ಒಂದು. ಇಲ್ಲಿ ನೋಡ್ರಿ, ಮೂರರ ಘಾತ ಜೀರೋ, ಇದಕ್ಕಿಂತ ಹಿಂದೆ ಏನು ತಗೋಬೇಕು? ಮೂರರ ಘಾತ ಮೈನಸ್ ಒಂದು ತಗೋಬೇಕು. ಮೂರರ ಘಾತ ಮೈನಸ್ ಒಂದು, ಇದನ್ನು ಯಾವ ರೀತಿ ಬರಿಬೇಕು? ಜೀರೋ ಇತ್ತು ಒಂದು ಬರ್ತೀವಿ, ಇನ್ನು ಮೈನಸ್ ಒಂದು ಇದ್ದರೆ ಹೆಂಗೆ ಬರಿಬೇಕು ನೋಡಿ. ಪ್ರತಿ ಬಾರಿ ಏನು ಮಾಡಿದೀವಿ, ಇವಾಗ ಇಪ್ಪತ್ತೇಳದ ಇದು ಒಂಬತ್ತು, ಒಂಬತ್ತು ಬರಬೇಕಾದ್ರೆ ಏನು ಮಾಡಿದೀವಿ ನಾವು? ಇಲ್ಲಿ ಮೂರು ಮೂರು ಬಾರಿ ಅದ, ಮೂರು ಎರಡ ಬಾರಿ ಅದ. ಅಂದರೆ ಏನು ಮಾಡಿದೀವಿ, ಮೂರನ್ನು ಕ್ಯಾನ್ಸಲ್ ಮಾಡಿದೀವಿ. ಕ್ಯಾನ್ಸಲ್ ಮಾಡಿದೀವಿ ಅಂದರೆ ಏನು, ಭಾಗಾಕಾರ ಮಾಡಿದೀವಿ. ಭಾಗಾಕಾರ ಮಾಡಿದ್ವಿ ಅಂದರೆ ಇಪ್ಪತ್ತ ಏಳು ಟೋಟಲಾಗಿ ಮೂರು ಇಂಟು ಮೂರು ಇಂಟು ಮೂರಕ್ಕೆ ಏನು ಮಾಡಿದ್ವಿ, ಮೂರರಿಂದ ಭಾಗಾಕಾರ ಮಾಡಿದ್ವಿ. ಅಂದರೆ ಟೋಟಲಾಗಿ ಇಪ್ಪತ್ತೇಳಕ್ಕೆ ಮೂರರಿಂದ ಭಾಗಾಕಾರ ಮಾಡಿದ್ವಿ. ಆವಾಗ ಉತ್ತರ ಎಷ್ಟು ಬಂದದ? ಒಂಬತ್ತು ಬಂದದ. ಮೂರು ಒಂಬತ್ತಲೇ ಇಪ್ಪತ್ತ ಏಳು. ಇವಾಗ ನೋಡ್ರಿ, ಇದು ಮೂರು ಬಂದದ. ಅಂದ್ರೆ ಮೇಲೆ ಇರ್ತಕ್ಕಂಥ ಮೂರು ಇಂಟು ಮೂರಕ್ಕೆ ಮೂರರಿಂದ ಭಾಗಾಕಾರ, ಅಂದ್ರೆ ಟೋಟಲಾಗಿ ಒಂಬತ್ತಕ್ಕೆ ಮೂರರಿಂದ ಭಾಗಾಕಾರ ಮಾಡಿದ್ವಿ. ಅವಾಗ ಉತ್ತರ ಎಷ್ಟು ಬಂದದ? ಮೂರು ಬಂದದ. ಮೂರು ಮೂರಲೇ ಒಂಬತ್ತು. ಇನ್ನು ನೆಕ್ಸ್ಟ್ ಇಲ್ಲಿ ಒಂದು ಬಂದದ ಆನ್ಸರ್. ಅಂದರೆ ಮೂರಕ್ಕೆ ಮೂರರಿಂದ ಭಾಗಾಕಾರ ಮಾಡಿದ್ವಿ. ಮೂರು ಒಂದಲೇ ಮೂರು, ಉತ್ತರ ಏನಾಗದ? ಒಂದು ಬಂದದ. ಇವಾಗ ಮೂರರಷ್ಟು ಮೈನಸ್ ಒಂದು ಅದ. ಅಂದರೆ ಒಂದಕ್ಕೆ ಏನು ಮಾಡ್ಬೇಕು ಇವಾಗ? ಮೂರರಿಂದ ಭಾಗಾಕಾರ ಮಾಡಿದಾಗ ಉತ್ತರ ಏನಾಗಿರ್ತದೆ ಅಂದ್ರೆ ಮೂರರಷ್ಟು ಮೈನಸ್ ಒಂದಾಗಿದೆ. ಅಂದರೆ ಪ್ರತಿ ಬಾರಿ ಮೇಲಿನ ಸಂಖ್ಯೆಗೆ ಏನು ಮಾಡಿದೀವಿ ನಾವು? ಭಾಗಾಕಾರ ಮಾಡ್ತಾ ಬಂದಿದ್ದೀವಿ. ಒಂಬತ್ತು ಮೇಲಿನ ಸಂಖ್ಯೆಗೆ ಮೂರರಿಂದ ಭಾಗಾಕಾರ. ಇವಾಗ ಏನು ಮಾಡಬೇಕು? ಮೇಲಿನ ಸಂಖ್ಯೆಯಿಂದ ಮೂರರಿಂದ ಭಾಗಾಕಾರ ಮಾಡಬೇಕು. ಇವಾಗ ಮೂರರಷ್ಟು ಮೈನಸ್ ಎರಡು, ಇದನ್ನು ಹೆಂಗೆ ಬರಿಬೇಕು ನೋಡಿ. ಒಂದು ಡಿವೈಡೆಡ್ ಬೈ ಮೂರು ಭಾಗಾಕಾರ ಮೂರು ಬರಿಬೇಕಾ? ಇಂತಹ ಸಂಖ್ಯೆಗಳ ಲೆಕ್ಕವನ್ನು ನಾವು ಹಿಂದ್ಗಡೆ ಅವಧಿಯಲ್ಲಿ ಹಿಂದ್ಗಡೆನೇ ತರಗತಿ ಏಳನೇತಿದೊಳಗೆ ಕಲ್ತೀವಿ. ಇದನ್ನ ಹೆಂಗೆ ಲೆಕ್ಕ ಮಾಡಬೇಕು? ಒಂದು ಡಿವೈಡೆಡ್ ಬೈ ಮೂರು, ಈ ಭಾಗಾಕಾರ ಏನು ಮಾಡಬೇಕು? ವ್ಯುತ್ಕ್ರಮ ಮಾಡಬೇಕು, ಅಂದರೆ ಇಂಟು ಮಾಡಬೇಕು. ಅಂದರೆ ಒಂದು ಡಿವೈಡೆಡ್ ಬೈ ಮೂರು ಆಗ್ತದೆ. ಒಂದು ಇಂಟು ಒಂದು, ಒಂದು ಎರಡು ಬಾರಿ ಒನ್ ಸ್ಕ್ವೇರ್ ಆಗ್ತದೆ. ಮೂರು ಇಂಟು ಮೂರು, ಅಂಶಗಳ ಗುಣಾಕಾರ ಡಿವೈಡೆಡ್ ಬೈ ಛೇದಗಳ ಗುಣಾಕಾರ ನೆನಪಿರಲಿ. ಮೂರು ಇಂಟು ಮೂರು, ಮೂರು ಇಂಟು ಮೂರು ಏನು ಬರಿಬೋದು? ಮೂರರಷ್ಟು ಎರಡು ಬರಿಬೋದು. ಮೂರರಷ್ಟು ಎರಡನ್ನು ಮೂರು ಇಂಟು ಮೂರನ್ನು ಬರಿಬೋದು. ಸೊ ಇದೇನಾಗ್ತದೆ? ಮೂರರಷ್ಟು ಎರಡು, ಮೂರು ಇಂಟು ಮೂರು, ಮೂರು ಎಷ್ಟು ಬಾರಿ ಗುಣಾಕಾರ ಆಗ್ಯದ? ಎರಡು ಬಾರಿ. ನೋಡ್ರಿ, ಟೋಟಲಾಗಿ ಏನಾಗ್ತದ? ಮೂರಷ್ಟು ಮೈನಸ್ ಎರಡು ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಮೂರರಷ್ಟು ಎರಡು ಬಂತ. ಸೊ ನಿಯಮ ಏನು ಹೇಳ್ತದ? ಚೌಕ್ ಬಾಕ್ಸಾಗ ಹಾಕ್ತೀನಿ ನೋಡ್ರಿ ನಿಯಮವನ್ನು. ಎರಷ್ಟು ಮೈನಸ್ ಎಮ್, ಆಧಾರ ಸಂಖ್ಯೆ ಧನಾತ್ಮಕ ಐತಿ, ಘಾತ ಸೂಚಿ ಋಣಾತ್ಮಕ ಅದ. ಘಾತ ಸೂಚಿ ಋಣಾತ್ಮಕ ಇದ್ದಾಗ ಏನು ಮಾಡ್ಬೇಕು? ಅದನ್ನು ವ್ಯುತ್ಕ್ರಮ ಮಾಡ್ಬೇಕು. ಅಂದರೆ ಗುಣಾಕಾರದ ವಿಲೋಮ ಏನಾಗ್ತದ? ಒಂದು ಡಿವೈಡೆಡ್ ಬೈ ಎರಷ್ಟು ಎಮ್ ಆಗ್ತದೆ. ನೋಡ್ರಿ, ಇಲ್ಲಿ ಮೈನಸ್ ಕೆಳಗೆ ಬಂದಾಗ ಏನಾಗಿದೆ? ಪ್ಲಸ್ ಆಗಿದೆ. ಎಮ್ ಮೈನಸ್ ಇದ್ದಿದ್ದು ಈ ಕಡೆ ಏನು ಬಂದಿದೆ? ಪ್ಲಸ್. ಏನೂ ಇರಲಿಲ್ಲ ಅಂದ್ರೆ ಪ್ಲಸ್ ಇರ್ತದ, ಅರ್ಥ ಮಾಡ್ಕೊಳ್ಳಿ. ಸೊ ನಿಯಮವನ್ನು ಏನು ಪಡಿತೀವಿ ನಾವು? A raised to minus m equal to one divided by a raised to m. So ಹೀಗೆ ಏನು ಮಾಡ್ತೀವಿ? ಲೆಕ್ಕಗಳನ್ನು ಬಿಡಿಸ್ತಾ ಬರ್ತೀವಿ. ನೆಕ್ಸ್ಟ್ ಲೆಕ್ಕ ನೋಡ್ರಿ. ಇವಾಗ ಗುಣಾಕಾರದ ವಿಲೋಮ ಬರೀರಿ ಅಂದರೆ ಏನು ಮಾಡ್ತೀರಿ? ಈ ನಿಯಮವನ್ನು ಉಪಯೋಗ ಮಾಡ್ಕೊಂಡು ಏನು ಮಾಡ್ತೀರಿ ನೀವು? ಎಲ್ಲ ಗುಣಾಕಾರದ ವಿಲೋಮಗಳನ್ನು ಬರಿತೀರಿ. ನೆಕ್ಸ್ಟ್ ಒಂದು ಸಂಖ್ಯೆಯ ಗುಣಾಕಾರ ವಿಲೋಮ ಬರೆಯೋದಕ್ಕೆ ಹೇಳ್ತೀನಿ. ಎರಡನೇ ಪ್ರಶ್ನೆಯ ಗುಣಾಕಾರ ವಿಲೋಮ ಬರೀರಿ. ಎರಡನೇ ಪ್ರಶ್ನೆ ಏನು? ಐದರ ಘಾತ ಮೈನಸ್ ಮೂರು ಗುಣಾಕಾರ ವಿಲೋಮ ಹೆಂಗೆ ಬರಿತೀರಿ?
ಐದರ ಘಾತ ಮೈನಸ್ ಮೂರು equal to one divided by ಐದರ ಘಾತ ಮೂರು ಧನ ಆಗ್ತದ. ಯಾಕೆ ನಿಯಮವನ್ನು ಬರೀರಿ. A raised to minus M equal to ಒಂದು ಡಿವೈಡೆಡ್ ಬೈ ಎ ರಷ್ಟು ಎಮ್. ಹಾಗೆ ಹತ್ತರ ಘಾತ ಮೈನಸ್ ಏಳು ಗುಣಾಕಾರ ವಿಲೋಮ ಬರೀರಿ ಅಂದ್ರೆ ಹತ್ತರ ಘಾತ ಮೈನಸ್ ಏಳು ಗುಣಾಕಾರ ವಿಲೋಮ ನೋಡ್ರಿ, ಒಂದು ಡಿವೈಡೆಡ್ ಬೈ ಹತ್ತರ ಘಾತ ಏಳು. ಯಾಕೆ ನಿಯಮವನ್ನು ಬರೀರಿ, ಯಾಕಂದ್ರೆ ನಿಯಮ ಹತ್ತರ ಘಾತ A raised to minus M equal to ಒಂದು ಡಿವೈಡೆಡ್ ಬೈ ಎ ರಷ್ಟು ಎಮ್. ಹಾಗೆ ಮುಂದೆ ಒಂದು ಒಂದೆರಡು ಪ್ರಶ್ನೆಗಳನ್ನು ಬರಿತೀನಿ, ನೀವು ಬಿಡಿಸೋದಕ್ಕೆ ಪ್ರಯತ್ನ ಪಡಿ. ನಾಲ್ಕನೇ ಸಂಖ್ಯೆ ಐದರ ಘಾತ ಮೈನಸ್ ಏಳು. ಇನ್ನು ಐದನೇ ಪ್ರಶ್ನೆ ಏಳರ ಘಾತ ಮೈನಸ್ ಎರಡು. ಇವುಗಳನ್ನು ನೀವು ಬಿಡಿಸ್ರಿ, ಗುಣಾಕಾರದ ವಿಲೋಮಗಳನ್ನು ಬರೆಯಿರಿ.